ಏನೋಪ್ಪ, ಯಾರಿಗೆ ಕೇಳಿದ್ರು ರೊಕ್ಕನೇ ಸಿಗಲ್ಲ.
ನಿಮ್ ಕುಡಾರನ್ ಹುಚ್ಚಿಗೆ ಚಿಡ್ದ ಅವ್ರಿಗೆ?
ನಾ ನಿನ್ ಸಲಕೇನೆ ಕೇಳತ್ನೋಪ್ಪ.
ಹೆಸರಿಗೆ ಕೇಳತ್ತಿದಿ?
ಅದು ಹೋಲಿ, ಮುಂದಿನ ಪ್ಲಾನಿಂಗ್ ಆದ್ರೆ ಹೇಳು ಮರೆ.
ಹಾ, ನಂಬಲ್ಲಿ ಒಂದು ಐಡಿಯಾ ಅದ ಮಗ.
ನಿಂಬಲ್ಲಿ ಒಂದು ಐಡಿಯಾ ಇದ್ರೆ ನಮ್ಮಲ್ಲಿ ಒಂದು ಜೀವ ಅದ.
ಹಾ, ಐಡಿಯಾ ಅಂದ್ರೆ ಸೇಮ್ ಅಲ್ಲ ಒಲೆ ಅದು.
ಮತ್ತೇನು?
ನೀ ಇಟ್ ಹುಚ್ಚಿದ ನಂಗೇನ್ ಗೊತ್ತ? ಒಂದ್ ವಿಷಯ ಅದ ನಂಬಲ್ಲಿ ಏನನ.
ನೀ ವಿಷಯ ಇದ್ರೆ ನೀ ಕುಡ್ಕೊಂಡ್ ಸಾಯಿ, ನನಗೆ ತೊಗೊಂಡ್ ಸಾಯ್ತಿ.
ಅಯ್ಯಪ್ಪೋ, ಇದಕ್ ಏನ್ ಹೇಳೋದು ಮಾರ? ನಾ ಹೇಳಿದ್ ನಿಂಗ್ ತಿಳಲ್ಲ, ನೀ ಹೇಳಿದ್ ನಂಗ್ ತಿಳಲ್ಲ. ಅದೆಲ್ಲ ಬಿಡು, ಈಗ ನಂದು ಯೂಟ್ಯೂಬ್ ಚಾನಲ್ ಅದ, ಅದ್ರ ವಿಡಿಯೋ ಮೇಡಮ್ ನಡಿ.
ಹ್ಮ್ ನಡಿ ಹೋ.
ನಡಿ. Butterfly butterfly where are you going, butterfly butterfly where are you going.
ನೀನೇ ಓಡಲ್ಲ, ನಿನ್ ಬಟರ್ಫ್ಲೈ ಎಲ್ಲಿ ಓಡ್ತದ?
ಬಾ ಬಾ ಅಲ್ಲಿ ನೋಡಮ್, ನೀ ಹ್ಯಾಂಗ ಮಾಡ್ತೋಣಮ್ ಬಾ ಬಾ, ನೀ ಮಾಡ್ಬಾ, ನೀ ಮಾಡು.
ಅಣ್ಣ ಅಣ್ಣ ಅಣ್ಣ,
ಸಾಕ್ ಬಾ ಸಾಕ್ ಬಾ, ನೀ ಏನ್ ಭಾರಿ ರೀಲ್ಸ್ ಮಾಡ್ತ. ಇದೇನ್ ನಡಲ್ಲ ನಮಗ, ಬಾ ನಾವ್ ಬೇರೆ ವಿಡಿಯೋ ಮಾಡಮ್ ಬಾ.
ಬಾ ಮಾಡಂ ಬಾ.
ದೋಸ್ತ, ನಮ್ ಪ್ರ್ಯಾಂಕ್ ವಿಡಿಯೋ ಮಾಡಮ್ ಬಾ.
ದೋಸ್ತ, ಅಲ್ಲೊಂದು ಹುಡುಗ ಹೊಂಟದ, ಇಪ್ಪತ್ತು ರೂಪಾಯಿ ತಾ, ನಾ ಹಂಗೆ ವಿಡಿಯೋ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಏ ಮಳ್ಳ,
ಏ ಏನಾಯ್ತು ಒಲೆ?
ನೋಡ್ಲಿ, ಇಪ್ಪತ್ತು ರೂಪಾಯಿ ಇದ್ದು ಆ ಪಾರ್ ತಗೊಂಡು ಓಡೋಯ್ತು.
ಆಮೇಲೆ ಕುಂಟಾನ ಒಲೆ, ಎಲ್ಲಿ ಓಡೋದನ್ ಸುಮ್ ಕೊಡು.
ತಗೊಂಡು ಓಡೋಣತ್ತಲ್ಲೇ ಅಲ್ಲಿ.
ಚಾವಿತ ಮತ್ತ
ನಿನ್ ಗಾಡಿ ಚಾವಿ ನಿನ್ ಬಲ್ಲಿ ಅದ.
ಇದ್ದಿ ಇಪ್ಪತ್ತು ರೂಪಾಯಿ ಮುಂಡ ಮುಜ್ದಲ್ಲ, ಆ ಕುಂಟು ತಗೊಂಡು ಓಡೋದನು.
ಈ ನನ್ನ ಮಗನಿಗೆ ಇಪ್ಪತ್ತು ರೂಪಾಯಿ ಸಲ ಕಿಟ್ಟು ಬಡದಾಡತ್ತನ, ಎರಡು ಸಾವಿರ ರೂಪಾಯಿ ಖರ್ಚು ಮಾಡೋ ಸಿಗುತ್ತೆ ಹ್ಯಾಂಗ್ರ ಮಾಡಿ. ಮಗ ಅವ ಯಾವ ಮೂಲೆಗೆ ಇರ್ಲಕ್ಕ ಹಿಡ್ಕೊಂಬರಂಬ
ನಡಿ. ಏನೋ ಮಗ, ನಂದು ಇಪ್ಪತ್ತು ರೂಪಾಯಿ ಕಳ್ದೋದಲ್ಲ.
ಏ ನನಗೆ ಗೊತ್ತಿದ್ದವ ಡಾನನ, ನನ್ ಬಲ್ಲಿ ಹೋದ್ರೆ ಎಲ್ಲ ಮಾಡ್ಕೊಡ್ತಾನ ಬಾ, ಹೋಗಂಬಾ ಬಾ.
ನಡಿ ಹೋಗ ಮಡಿ.
ಹಲೋ, ನಾನು ರೌಡಿ ರಂಗಣ್ಣ. ಏನಾಯ್ತು ಅದು ಕೆಲಸ ಹೇಳಿದ್ದು? ಡೀಲ್ ಓಕೆನಾ?
ಅಣ್ಣ ಅಣ್ಣ
ಏನ್ರೋ ಹೇಳ್ರೋ, ಏನಾಗ್ಬೇಕಾಗಿತ್ತು?
ಅಣ್ಣ, ಒಂದ್ ಡೀಲ್ ಇತ್ತಣ್ಣ, ಒಂದು ಆನೆ ಹೊಡಿಬೇಕಾಗಿತ್ತು.
ಏ ತಮ್ಮ, ನಾ ಆನಿಗಿನಿ ಹೊಡ್ಯಾವ ಅಲ್ಲ, ನಾಯಿ ಹೊಡ್ಯಾವಿದ್ದೀನಿ. ನಾಯಿ ರಾಣ ನಾನು. ಬೇಕಾದ್ರೆ ನಾಯಿ ಹೊಡೆದಿದ್ರೆ ಹೇಳು, ಈಗ ಹೊಡಿತೀನಿ.
ಇವ ಒಲೆ ನಾ ಹೊಡ್ಯಂಬಲ್ ಕರ್ಕೊಂಬಂದಿದ್ದಂಗ.
ಅಣ್ಣ, ಒಂದು ಡೀಲ್ ಇತ್ತಣ್ಣ, ಮಾಡ್ಕೊಡ್ಬೇಕಾಗಿತ್ತಣ್ಣ ನೀನು.
ಏನ್ ಡೀಲ ಹೇಳು.
ಅಣ್ಣ, ಒಂದು ಒಂದು ಇಪ್ಪತ್ತು ಹೋಗ್ಯಾವಣ್ಣ, ಆ ಇಪ್ಪತ್ತು ವಾಪಸ್ ಮಾಡ್ಕೊಡ್ಬೇಕಣ್ಣ ನೀನು.
ಇದು ಇಪ್ಪತ್ತಂದ್ರ ನಾವು ಬಕ್ಕಳ ಡೀಲ್ ಇದ್ದಂಗೆ ಕಾಣುತ್ತದ. ನಾವು ಒಂದು ಎರಡು ಪರ್ಸೆಂಟ್ ಕಮಿಷನ್ ಕೇಳಮ್ ಆಗಿದಲ್ಲಿ. ನಿಮ್ಮ ಡೀಲ ಓಕೆ ಮಾಡ್ಕೊಡ್ತೀನಿ. ಇಪ್ಪತ್ತರದ ನನಗೆ ಎರಡು ಪರ್ಸೆಂಟ್ ಸೇರ್ಬೇಕು.
ಇವ ಡಾನ್ ಒಲೆ, ನಂದೇ ಇಪ್ಪತ್ತು ರೂಪಾಯಿ ಕಳ್ದೊಂದು ಬಂದಿನಿ, ಆದ್ರೆ ಇವನಿಗೆ ಎರಡು ರೂಪಾಯಿ ಬೇಕಂತ.
ನಿಮ್ಮ ಅವ್ನು ಇಪ್ಪತ್ತು ರೂಪಾಯಿ ಕಾಲ ಇಲ್ಲಿಗೆ ಬಂದಿರಿ. ಹಾ, ಏನ್ ತಿಳಿದ್ರಿ? ನನ್ನ ಡಾನ್ ತಿಳಿದ್ರಿ? ಏನ್ ತಿಳಿದ್ರಿ?
ಏನ್ ಲೇ, ಇಪ್ಪತ್ತು ರೂಪಾಯಿನೇ ಸಿಗಲ್ಲ ಅದನ್ನು ಅವ್ನು ಎಷ್ಟು ಹೈರಾಣ ಬಂತಪ್ಪ ಇಪ್ಪತ್ತು ರೂಪಾಯಿ ಕಾಲಾಗ.
ಆ ಡಾನಂದ್ ಬಿಡು, ಇಲ್ಲೊಬ್ಬ ಸ್ವಾಮೀಜಿ ಗೊತ್ತಿದ್ದವನ ನನಗೆ, ಬಾ ಅವ್ನ್ ಬಲ್ ಹೋಮ್. ಅಪರ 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 ಅಪರ.
ಪರ ಪರ ಮುತ್ತೆರ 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 ಮುತ್ತೆರ.
ಹೇಳಿ ಭಕ್ತಾದಿಗಳೇ,
ಮುತ್ಯರು, ಇವ್ನ ರೊಕ್ಕ ಕಳ್ದವ್ರಿ, ಅವ ಎಲ್ಲಿ ನಾನು ಸ್ವಲ್ಪ ನೋಡಿ ಹೇಳ್ತೀರೇನ್ರಿ?
ಈ ದಿಕ್ಕಿ ಹೋರಪ್ಪ, ಸಿಗ್ತಾ ನೋಡ್ರಿ.
ದಕ್ಷಿಣ ತಂದಿದಿ, ದಕ್ಷಿಣ ಇಡು ಮುತ್ಯರಿಗೆ.
ರೊಕ್ಕ ತಂದಿಲ್ಲೋಣ.
ಮೊಬೈಲ್ ಇಡು.
ಮೊಬೈಲ್ ಇಡ್ಲಿ, ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ಇಡ್ಲಿ.
ಹಾ, ಮುತ್ಯರ ಆಶೀರ್ವಾದ ಇತ್ತಂದ್ರ ಅಂತ ಎಷ್ಟೋ ಮೊಬೈಲ್ ಸಿಗ್ತಾವ, ಈಗ ಇಡು.
ಆಯ್ತು ತಗೋ ಮುತ್ತೆರ, ಅಪ್ಪ ಅರ್ಪಿಸ್ಕೊರಪ್ಪ.
ಬರ್ತೀರಿ ಮುತ್ಯರು.
Bailu ಬಾಬಾ ಕಿ ಜೈ, Bailu ಬಾಬಾ ಕಿ ಜೈ, Bailu ಬಾಬಾ ಕಿ ಜೈ.
ಜೈ Bailu ಬಾಬಾ ಜೈ, Bailu ಬಾಬಾ ಜೈ. ಏ ಇಲ್ಲೇನ ಇಲ್ಲೇನ.
ಆಯ್ತು, ನಿಂದ್ರ ನಿಂದ್ರ ನಿಂದ್ರ. ಏ ಅಣ್ಣ, ಇಪ್ಪತ್ತು ರೂಪಾಯಿ ಕೊಡು ಅಣ್ಣ ನಂದು.
ಓ, ನೀವು ಯಾರು ಅಣ್ಣ?
ಏ ಅಣ್ಣ, ಅವಾಗ ಇಪ್ಪತ್ತು ರೂಪಾಯಿ ಬಿದ್ದಿತ್ಲ, ಅದು ನಂದೇ ಅದು. ನಿನ್ ಸಲಿ ನಾನು ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ಬಿಟ್ಟು ಬಂದಿನಿ ಅಣ್ಣ, ಇಪ್ಪತ್ತು ರೂಪಾಯಿ ಕೊಡು ನಂದು.
ಏ ಅಪ್ಪೋ, ಆ ಇಪ್ಪತ್ತು ರೂಪಾಯಿ ಕಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ನೀನೋ ಭಾರಿಯಪ್ಪ ಮನುಷ್ಯ.
ನನ್ನವರೇ ನನಗೆ ಕೊನೆಗೆ ಮುಳ್ಳಾದರು.